ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಮಧ್ಯಪ್ರದೇಶದ ಇಂದೂರ್ನ ಚಿತ್ರಾ ಸೋಲಾಪುರ್ಕರ್. ನಾನು ದರ್ಶನದಲ್ಲಿ ಹೊಂದಿದ ಒಂದು ಮನೋಹರವಾದ ಪರಂನ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಶ್ರೀ ಅಮ್ಮ ಭಗವಾನರ ದರ್ಶನಕ್ಕೆ ಹೋಗುವ ಮೊದಲು ಹಲವಾರು ಪ್ರಾರ್ಥನೆಗಳು ಮತ್ತು ಕೋರಿಕೆಗಳು ನನ್ನ ಮನಸ್ಸಿನಲ್ಲಿದ್ದವು. ಆದರೆ ದರ್ಶನದ ಸಭಾಂಗಣವನ್ನು ಪ್ರವೇಶಿಸಿದಾಗ ಅದೊಂದು ದೇವಲೋಕದಂತಿತ್ತು. ನಾನು ಬೇರೆಯೇ ಸ್ಥಿತಿಗೆ ಹೋದೆ. ಅಲ್ಲಿ ಎಲ್ಲ ಆಲೋಚನೆಗಳು ನಿಧಾನವಾಗಿದ್ದರಿಂದ ಯಾವುದೇ ಪ್ರಾರ್ಥನೆಗಳಿರಲಿಲ್ಲ. ನಾನು ಶ್ರೀ ಅಮ್ಮ ಭಗವಾನರಿಂದ ಶಕ್ತಿಶಾಲಿಯಾದ ದೀಕ್ಷೆಯನ್ನು ಪಡೆದುಕೊಂಡಾಗ ಸಂಪೂರ್ಣವಾಗಿ ಖಾಲಿಯಾಗಿದ್ದೆ. ಮಾತುಗಳಿರಲಿಲ್ಲ. ಶಾಂತಿ ಮತ್ತು ಆನಂದದ ಸ್ಥಿತಿಯಲ್ಲಿದ್ದೆ. ಎಲ್ಲವೂ ಕಾರಣರಹಿತವಾಗಿತ್ತು. ನಾನು ಶ್ರೀ ಅಮ್ಮ ಭಗವಾನರನ್ನು ನಿರಂತರವಾಗಿ ನೋಡುತ್ತಾ ಕಳೆದು ಹೋದೆ ಎನಿಸಿತು. ನನ್ನ ಅಂತರಂಗ ಸ್ಥಿತಿಯು ಆನಂದದಿಂದ ತುಂಬಿದೆ ಮತ್ತು ಅದು ಇನ್ನೂ ಮುಂದುವರೆದಿದೆ. ಈ ಅತ್ಯಂತ ಮನೋಹರವಾದ ಅಂತರಂಗ ಸ್ಥಿತಿಯನ್ನು ನನಗೆ ಕರುಣಿಸಿದ್ದಕ್ಕಾಗಿ Sri Paramjyothi ನಿಮಗೆ ಅನಂತಕೋಟಿ ಧನ್ಯವಾದಗಳು.